ಕೆ ಆರ್ ಎಸ್ ಕಟ್ಟೆ ಸಂತೆ, ಸಂತೆ ಮಳ. ದುಡ್ಡು ಜಾಸ್ತಿ ಆದ್ರೂ ಸೂಪರ್ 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 ಟಗರುಗಳು. ಬಾಯೇ ಬರ್ತಾ ಇಲ್ಲ ಬಡಿ ಮಗನ ನೋಡ್ತಾರೆ, ಆಲೆ ತಿನ್ಬೇಕು ಅನ್ನೋಷ್ಟು ಆಸೆ ಆಯ್ತದೆ ಹಂಗದ ಟಗರು. ಏನಂತೀರ? ಸೂಪರ್ ಟಗರು. ಜೀವನದಲ್ಲಿ ಒಂದ್ಸತಿನಲ್ಲ ಒಂದ್ಸತಿ ತಿನ್ಬೇಕು. ತಿಂತಾ ಇದ್ದೀನಿ, ಆದರೂ ಆಸೆ ಮನುಷ್ಯನಿಗೆ. ದುಡ್ಡು ಜಾಸ್ತಿ ಆದ್ರೂ ಸೂಪರ್ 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 ಟಗರುಗಳು. ಬಾಯೇ ಬರ್ತಾ ಇಲ್ಲ ಬಡಿ ಮಗನ ನೋಡ್ತಾರೆ, ಆಲೆ ತಿನ್ಬೇಕು ಅನ್ನೋಷ್ಟು ಆಸೆ ಆಯ್ತದೆ ಹಂಗದ ಟಗರು. ಏನಂತೀರ? ಸೂಪರ್ ಟಗರು. ಜೀವನದಲ್ಲಿ ಒಂದ್ಸತಿನಲ್ಲ ಒಂದ್ಸತಿ ತಿನ್ಬೇಕು. ತಿಂತಾ ಇದ್ದೀನಿ, ಆದರೂ ಆಸೆ ಮನುಷ್ಯನಿಗೆ. ನೋಡಿ, ಎಂಬತ್ತು ಸಾವಿರ ಹೇಳ್ತವ್ರೆ ಈ ಟಗರು. ಇದು ಅಷ್ಟೇ, ಸ್ವಲ್ಪ ಹೆಚ್ಚು ಕಮ್ಮಿ ಎಂಬತ್ತು ಸಾವಿರ ಏಟೆ ಟಗರುಗಳು. ಆ ಬಕ್ರೀದ್ ಪ್ರಯುಕ್ತ ಮರಿಗಳು, ಟಗರು ಒಳ್ಳೆ ವ್ಯಾಪಾರ ಕಟ್ಟೆ ಸಂತೆಲಿ. ಎಲ್ಲ ಒಳ್ಳೊಳ್ಳೆ ರೈಟು, ಹೆವಿ ರೈಟು ಈ ಸೀಸನಲ್ಲಿ. ನೋಡಿದ್ರ ಎಲ್ಲಿ ನೋಡಿದ್ರು ಟಗರುಗಳೇ ಜಾಸ್ತಿ ಈ ವಾರ. ಆರನೇ ತಾರೀಕು ಬಕ್ರೀದು, ಬಕ್ರೀದ್ ಪ್ರಯುಕ್ತ ಒಳ್ಳೊಳ್ಳೆ ಮರುಗಳು ಬಂದವೆ. ನೋಡಿ, ಎಂಬತ್ತು ಸಾವಿರ ಹೇಳ್ತವ್ರೆ ಈ ಟಗರು. ಇದು ಅಷ್ಟೇ, ಸ್ವಲ್ಪ ಹೆಚ್ಚು ಕಮ್ಮಿ ಎಂಬತ್ತು ಸಾವಿರ ಏಟೆ.